ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಇವತ್ತು ಶುಭ.
ಎಲ್ಲರಿಗೆ ನಮಸ್ಕಾರ. ನಮ್ಮ ಉಪಾಧ್ಯಕ್ಷರಾದರು ಖಂಡೂರಾವ್ ಅವರಿಗೆ ನಮ್ಮ 21 ಜನ ಸದಸ್ಯರು ಎಲ್ಲರೂ ಆಯ್ಕೆ ಮಾಡ್ಯಾರ, ಅಧ್ಯಕ್ಷರು ಭೀ ಆಯ್ಕೆ ಮಾಡ್ಯಾರ. ಎಲ್ಲ ನಾವು ಕೂಡಿ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ಬೇಕಂತಂದು ಪರ್ತಾಪುರ ಗ್ರಾಮದವರು ಎಲ್ಲರೂ, ನಮ್ಮ ಸ್ಟಾಫ್ದೆಲ್ಲರೂ ಆಯ್ಕೆ ಇದು ಮಾಡಿದೆವು.
ಧನ್ಯವಾದ.
ನನ್ನ ಎರಡು ಮಾತಾಡಿ ಧನ್ಯವಾದ.
सभी हमारे BK9 news live media channel, सभी हमारे IK news Kannada, सभी हमारे KJ news India से, जैसा कि बीदर जिले के बसवकल्याण तालुके के जो ग्राम पंचायत प्रतापपुर है, प्रतापपुर से हम ये सनसनीखेज बना रहे हैं। जैसे कि यहाँ पर उपाध्यक्ष बिनविरोध नियुक्त हो गए। अभी हमारे BK9 news और IK news, KJ news से लाइव रहे। जैसे कि तमाम प्रतापपुर वासियों का, ग्रामस्थों का उन्होंने आभार मान रहे हैं हमारे BK9 news, IK news Kannada, KJ news India से। हर कदम हर वक्त आपके साथ। सर, हमारे चैनल में आपका मैं स्वागत करता हूं। जैसा कि आपको जो MLC है MG मुळे साहब ने भी आपके निवास स्थान को आपको शुभकामना दी है, जैसे कि प्रतापपुर के अध्यक्ष भी दी है, जो पंचायत डेवलपमेंट ऑफिसर उन्होंने भी आपको बधाई दी है। तो विशेष करके प्रतापपुर के महाजनता और विशेष करके जो प्रतापपुर के ग्राम पंचायत के सम्मान्य सदस्य हैं, अध्यक्ष हैं, जो PDO हैं, उनको आपके तरफ से क्या मैसेज रहेगा?
प्रथम मैं सबसे पहले मेरे 20 मेंबर का धन्यवाद अदा करता हूँ, उनकी वजह से मैं आज इस स्टेज पे पहुँचा हूँ। उसी तरह मेरे गांव के जो मुख्य व्यक्ति है, सब जन मुझे आके सहयोग किए, उसके लिए मुझे सबका मैं धन्यवाद अदा करता हूँ। और मेरे जो पंचायत स्टाफ है, PDO sir होंगे, यो होंगे, अपने अध्यक्ष होंगे, मेरे मेंबर सब ने मुझे कल एक प्रेरणा दी कि मुझे काम करने के लिए, इस काम को मैं किधर नहीं है वो करते पूरा काम करके बताऊंगा। सबने मुझे जो विश्वास दिया उसका मैं धन्यवाद अदा करता हूँ।
Okay sir. ಇಂದು ಉಪಾಧ್ಯಕ್ಷರಾದಂಥ ಕುಲಕರ್ಣಿ ಅವರು ಆಯ್ಕೆಯಾಗಿದ್ದಾರೆ. ಅವರು ವಿಶೇಷ PDO ಅವರು, ಅಧ್ಯಕ್ಷರು, ಸಮಸ್ತ ಗ್ರಾಮಸ್ಥರು ಹಾಗೂ ವಿಶೇಷ ಸನ್ಮಾನ್ಯ ಗ್ರಾಮ ಪಂಚಾಯತ್ ಸದಸ್ಯರುಗಳು ಅವರು ಧನ್ಯವಾದ ಹೇಳಿದ್ದಾರೆ, ಒಂದು ಶುಭ ಕೋರಿದ್ದಾರೆ. ಆ ಸಂದರ್ಭದಲ್ಲಿ ತಾವು ಏನು ಹೇಳ್ಬೋದು ಸರ್ ತಮ್ಮ ವತಿಯಿಂದ?
ನಮಸ್ಕಾರ, ನಾನು ಪ್ರತಾಪುರ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಿನ್ನೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸಂತೋಷ್ ಬಿರಾದಾರ್ ಅವರು ಸ್ವಇಚ್ಛೆಯಿಂದ ಏನು ರಾಜೀನಾಮೆಯನ್ನು ಕೊಟ್ಟಿದ್ದರು. ಆ ಒಂದು ರಾಜೀನಾಮೆಯನ್ನು ಅಂಗೀಕಾರ ಆದ ನಂತರ ಪುನಃ ಚುನಾವಣೆಗೆ ನಾವು ಸಿದ್ಧತೆ ಮಾಡಿಕೊಂಡಾಗ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚುನಾವಣಾ ಅಧಿಕಾರಿಗಳಾಗಿ ನೇಮಕ ಮಾಡಿದರು. ಅವರ ನೇತೃತ್ವದಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರಾಗಿರ್ತಕ್ಕಂಥ ಖಂಡೇರಾವ್ ಕುಲಕರ್ಣಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಹಾಗೂ ಎಲ್ಲ ಗ್ರಾಮಸ್ಥರ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೀನಿ.
ठीक है। तो जैसा कि अभी जो प्रतापपुर के जो अभिवृद्धि अधिकारी है, पंचायत डेवलपमेंट ऑफिसर, अपना काम अच्छे तरीके से कर रहे हैं, इनकी जो तारीफ कर रहे हैं, इस बीदर जिले के सीईओ भी कर रहे हैं, तालुका पंचायत के ईओ भी कर रहे हैं। उन्होंने जो उपाध्यक्ष पद पर नियुक्त हो गए थे उनको इन्होंने शुभकामना दी है। हमारे BK9 news, IK news और KJ news India की ओर से भी हम अध्यक्ष जी को शुभकामना देते हैं। यहाँ के जो अभिवृद्धि अधिकारी है, पंचायत डेवलपमेंट ऑफिसर, इनको भी हम शुभकामना देते हैं। बहुत ही अच्छे तरीके से यहाँ से जो अध्यक्ष है, उपाध्यक्ष है, पीडीओ जी है, अपना कार्य अच्छे तरीके से कर रहे हैं। अभी हमारे BK9 news, KJ news India और आईके न्यूज से माहिती दी है। देखते रहिए BK9 news, IK news, KJ news India, हर कदम हर वक्त आपके साथ।
ಸರ್, ತಾವ್ರು ಏನು ಮೆಸೇಜ್ ಕೊಡ್ಬೋದು ಸರ್? ಕುಲಕರ್ಣಿ ಅವರು ಉಪಾಧ್ಯಕ್ಷರಾದಂಥ ಮತ್ತು ಆಯ್ಕೆಯಾಗಿದ್ದಾರೆ ಪ್ರತಾಪುರ ಗ್ರಾಮ ಪಂಚಾಯತ್ನಲ್ಲಿ. ತಾವ್ರು ಕೂಡ ವಿಸಿಟ್ ಆಗಿದೆ ಸರ್, ತಮ್ಮ ಕಡೆಯಿಂದ ಅವರಿಗೆ ಏನು ಹೇಳ್ಬೋದು ಸರ್ ಸಂದೇಶ?
ಶ್ರೀ ಖಂಡೇರಾವ್ ಕುಲಕರ್ಣಿ ಅವರು ಪ್ರತಾಪುರ ಗ್ರಾಮದ ಉಪಾಧ್ಯಕ್ಷ ಆಗ್ಯಾರ. ಅವ್ರಿಗೆ ನನ್ನ ತುಂಬ ಅಭಿನಂದನೆಗಳು. ಇವತ್ತು ನಾಳೆ ಒಳ್ಳೆ ಜನರಿಗೆ ಅವಕಾಶ ಸ್ವಲ್ಪ ಕಷ್ಟ ಇದೆ. ಪಂಚಾಯತಿ ಆಗಲಿ, MLA ಆಗಲಿ, MP ಆಗಲಿ, ಯಾವುದು ಚುನಾಯಿತ ಪ್ರತಿನಿಧಿ ಆಗಬೇಕಾದ್ರೆ ಒಳ್ಳೆ ಜನರಿಗೆ ಕಷ್ಟ ಇದೆ. ಖಂಡೇರಾವ್ ಭಾಳ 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 ಒಳ್ಳೆಯದ ಕೆಲಸ, ಒಳ್ಳೆ ಮಾಡ್ತಾನೆ ಅಪೇಕ್ಷೆ ಇದೆ. ಒಳ್ಳೆ ಸಮಾಜ ಸೇವೆ ಆದ, ನಿರಂತರ ಸೇವೆ ಮಾಡ್ತಾ ಇತ್ತು. ನಮ್ಮ ಇಚ್ಛೆ ಇತ್ತು ಅವ್ರಿಗೆ TPS member ಮಾಡಬೇಕಂತ, ಅದು ಆಗಲಿಲ್ಲ. ಅವ್ರಿಗೆ ಮತ್ತು ಒಂದು ಅವಕಾಶ ಸಿಕ್ಕಿದೆ, ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅಪೇಕ್ಷೆ ಇದೆ. ಮತ್ತು ಒಂದು ಒಳ್ಳೆ ಕೆಲಸ ಮಾಡಿ ಒಳ್ಳೆಯ ಆದರ್ಶ ನಿರ್ಮಾಣ ಮಾಡ್ಬೋದು. ಸೊ ನಮ್ಮ ಅವ್ರಿಗೆ ಒಳ್ಳೆ ಕೆಲಸ ಮಾಡೋಕ್ಕೆ ಪೂರ್ತಿ ನಮ್ಮದು ಶುಭಾಶಯಗಳಿದೆ. ಒಳ್ಳೆ ಕೆಲಸ ಮಾಡಲಿ ಅಂತ ಹಾರೈಸ್ತೀವಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.